ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಮಧ್ಯ ಕರ್ನಾಟಕದ ಐತಿಹಾಸಿಕ ಸ್ಥಳ ಹರಿಹರೇಶ್ವರ ದೇವಸ್ಥಾನ ಇದ್ದೀವಿ. ಧನುರ್ಮಾಸದ ಸಂದರ್ಭದಲ್ಲಿ ಬರುವಂಥ Vaikunta Ekadashi ನಮ್ಮ ಹಿಂದೂ ಧರ್ಮದ ಭಕ್ತರಿಗೆ ಬಹಳಷ್ಟು ಪವಿತ್ರವಾದಂಥ ದಿನ. ಈ ದಿನದಂದು ಲಕ್ಷ್ಮೀ ವೆಂಕಟೇಶ್ವರ ಅಂದರೆ ಇಲ್ಲಿ ವಿಷ್ಣು ಮತ್ತು ವೆಂಕಟೇಶ್ವರ ಅಂದರೆ ಹರಿಹರೇಶ್ವರರ ದರ್ಶನ ಆಗುವಂಥದ್ದು ಬಹಳಷ್ಟು ಪುಣ್ಯದ ದಿನ. ಇವತ್ತು ನಾವು ಅವರ ದರ್ಶನ ಮಾಡಿಕೊಂಡ್ರೆ ವರ್ಷ ಪೂರ್ತಿ ಫಲ ಸಿಗುತ್ತೆ ಅನ್ನುವಂಥ ನಂಬಿಕೆ ಕೂಡ ನಮ್ಮ ಧರ್ಮದಲ್ಲಿದೆ. ಅದರಲ್ಲೂ ಈ ಹರಿಹರೇಶ್ವರ ದೇವಸ್ಥಾನದ ಬಲಭಾಗದಲ್ಲಿರುವಂಥ ಅಂದರೆ ದಕ್ಷಿಣ ಬಾಗಿಲದಿಂದ ದರ್ಶನ ಮಾಡಿಕೊಂಡು ಉತ್ತರ ಬಾಗಿಲಿಗೆ ಬರುವಂಥದ್ದು ಭಾಳಷ್ಟು ಪುಣ್ಯದ ದಿನ ಆಗಿದೆ. ಬನ್ನಿ ವೀಕ್ಷಕರೇ, ಸುಮಾರು ಸಾವಿರಾರು ಜನ ಸರತಿ ಸಾಲಿನಲ್ಲಿ ನಿಂತು ಸ್ವಾಮಿಯ ದರ್ಶನ ಮಾಡ್ಕೊಳ್ತಿದ್ದಾರೆ. ನಾವೆಲ್ಲ ಆ ಪುಣ್ಯದ ಕಾರ್ಯದಲ್ಲಿ ಪಾಲ್ಗೊಂಡು ಪವಿತ್ರವಾದ ಕಾರ್ಯದಲ್ಲಿ ಪಾಲ್ಗೊಳ್ಳುವ ಮೂಲಕ ಹರಿಹರೇಶ್ವರ ಸ್ವಾಮಿಯಲ್ಲಿ ನಾವು ಕೃಪೆಯನ್ನು ಪಡೆದುಕೊಳ್ಳೋಣ. ಈಗ ಉತ್ತರ ದಿಕ್ಕಿಗೆ ನಾವು ಧಾವಿಸ್ತಾ ಇದ್ದೀವಿ. ಉತ್ತರ ಅಂದರೆ ದಕ್ಷಿಣ ದಿಕ್ಕಿನಿಂದ ಉತ್ತರ ದಿಕ್ಕಿನವರೆಗೆ ದಕ್ಷಿಣ ಬಾಗಿಲಿನಿಂದ ಪ್ರವೇಶ ಮಾಡಿ ದರ್ಶನ ಮಾಡಿಕೊಂಡು ಆ ಮಹಾಮಹಿಮನಾದಂಥ ಹರಿಹರೇಶ್ವರನ ಕೃಪೆಯನ್ನು ಪಡೆದುಕೊಂಡು ಅಂದರೆ ವರ್ಷ ಪೂರ್ತಿ ನಮ್ಮ ಬದುಕಿನಲ್ಲಿ ಬರುವಂಥ ಎಲ್ಲ ಬವಣೆಗಳನ್ನು ದೂರ ಮಾಡಿ ಸಾಕ್ಷಾತ್ ವಿಷ್ಣು ಮತ್ತು ಲಕ್ಷ್ಮಿಯ ದರ್ಶನ ವೈಕುಂಠದಲ್ಲಿ ಹೇಗಾಗುತ್ತೋ ಹಾಗೆ ನಮ್ಮ ಮಧ್ಯ ಕರ್ನಾಟಕದ ಹರಿಹರೇಶ್ವರ ದೇವಸ್ಥಾನದಲ್ಲಿ ಸುಮಾರು ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಆ ಒಂದು ದಿವ್ಯ ಭವ್ಯವಾದ ದರ್ಶನ ಪಡೆಯುತ್ತಿದ್ದಾರೆ. ಬನ್ನಿ ಒಳಗಡೆ ನಾವೆಲ್ಲ ಆ ದರ್ಶನದ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳೋಣ. ಇದೆ. ಆ ಭಗವಂತನಿಗೆ ಮಂಗಳಾರತಿ ಸಲ್ತಾ ಇದೆ. ಭಕ್ತಿಯಿಂದ ನಾ ಮಂಗಳಾರತಿಯ ಸೇವೆಯನ್ನು ನಾವೆಲ್ಲ ಪಡೆದುಕೊಳ್ಳೋಣ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಸ್ವಾಮಿಗೆ ಮಹಾರುದ್ರಾಭಿಷೇಕ, ವಿವಿಧ ವಿಧಿವಿಧಾನಗಳ ಮೂಲಕ ಶಾಸ್ತ್ರೋಕ್ತ ಪೂಜೆಯನ್ನು ಸಲ್ಲಿಸಲಾಗಿದೆ. ಸಹಸ್ರ ಸಂಖ್ಯೆಯಲ್ಲಿ ಬೆಳಗಿನ ನಾಲ್ಕು ಗಂಟೆಯಿಂದಲೇ ಭಕ್ತರು ದೇವಸ್ಥಾನದ ಆವರಣದಲ್ಲಿ ಸಾಲಾಗಿ ನಿಂತು ಸ್ವಾಮಿಯ ಕೃಪೆಯನ್ನು ಪಡೆದುಕೊಳ್ಳುತ್ತಿದ್ದಾರೆ.
ಇನ್ನು ಕೆಲವು ದಿನಗಳಲ್ಲಿ ಅಂದರೆ ಒಂದೆರಡು ದಿನಗಳಲ್ಲಿ ಉತ್ತರಾಯಣ ಪುಣ್ಯಕಾಲ ಆರಂಭ ಆಗುತ್ತೆ. ಹಾಗಾಗಿ ದಕ್ಷಿಣಕ್ಕೆ ಮುಖ ಮಾಡಿ ಮಲಗಿರುವಂಥ ವಿಷ್ಣು ಉತ್ತರಕ್ಕೆ ಮುಖ ಮಾಡಿ ಏಳುವಂಥ ಈ ಪವಿತ್ರವಾದ ದಿನದಂದು ನಾವು ಆ ಭಗವಂತನ ದರ್ಶನ ಪಡೆದುಕೊಂಡು ಪಾವನರಾಗೋಣ.
ಕಾಲಿಗೆ ವೈಕುಂಠ ಮಹಾದ್ವಾರ ಆರು ಗಂಟೆಗೆ ಐದು ಮುಕ್ಕಾಲಿಗೆ ಮಾಮೂಲು ಮಾಮೂಲು
ಐದು ಕಾಲಿಗೆ ಮಾಡ್ಯಾರಂತ,
ಅಲ್ಲ, ಅದು ಸರ್ ಐದು ಕಾಲಿಗೆ.
ನಾವು ಐದುವರೆಗೆ ಅಂದ್ರಲ್ಲ, ಹಂಗಾಗಿ. ನಮಸ್ತೆ. ಉತ್ತರಾಯಣದ ಪುಣ್ಯಕಾಲದ ಈ ಒಂದು ಆರಂಭದಲ್ಲಿ, ಅಂದರೆ ಧನುರ್ಮಾಸದ ಈ ಒಂದು ಶುಭ ಸಂದರ್ಭದಲ್ಲಿ ವಿಷ್ಣು ಮತ್ತು ಲಕ್ಷ್ಮಿಯ ದರ್ಶನ ಮಾಡಿಕೊಳ್ಳುವಂತಿರುವಂಥದ್ದು ನಮ್ಮ ಹಿಂದೂ ಧರ್ಮದ ಒಂದು ಪದ್ಧತಿ ಮತ್ತು ನಂಬಿಕೆ ಕೂಡ. ಈ ಶುಭ ಸಮಯದಲ್ಲಿ ಸ್ವಾಮಿಯ ಮತ್ತು ಲಕ್ಷ್ಮಿಯ ದರ್ಶನದಿಂದ ಅನೇಕ ಪುಣ್ಯ ಭಾಗ್ಯಗಳು ಲಭಿಸುತ್ತವೆ. ಮಹಾಗಣಪತಿಗೆ ಮಹಾಮಂಗಲಾರತಿ, ಸುಬ್ರಹ್ಮಣ್ಯ ಸ್ವಾಮಿಗೆ ಮಹಾಮಂಗಳಾರತಿ ಜರುಗ್ತಾ ಇದೆ. harihar ದೇವಸ್ಥಾನದ ಎಡಭಾಗದಲ್ಲಿ ಬೃಹತ್ ಈಶ್ವರ ಲಿಂಗ ಇದೆ. ಆ ಈಶ್ವರ ಲಿಂಗಿಗೆ ವಡಬಂಡೇಶ್ವರ ಅಂತೇಳಿ ಕೂಡ ನಾಮಕರಣ ಅಂತ ಕರೀತಾ ಇದ್ದಾರೆ. ಆ ಒಂದು ಪವಿತ್ರವಾದಂಥ ಆ ಈಶ್ವರ ದರ್ಶನವನ್ನು ಕೂಡ ನಾವು ನೀವೆಲ್ಲ ಮಾಡಿಕೊಂಡು ಬರೋಣ ಬನ್ನಿ. ಅವ್ರನ್ನ ಮಾತಾಡ್ಸ್ಬಿಡ್ತೇನೆ. ಧನುರ್ಮಾಸದ ಈ ಶುಭ ಸಮಯದಲ್ಲಿ ಮಧ್ಯ ಕರ್ನಾಟಕದ harihar ದೇವಸ್ಥಾನದ ಎಡಭಾಗದಲ್ಲಿರುವಂಥ ವಡಬಂಡೇಶ್ವರ ದೇವಸ್ಥಾನ ಇದೆ. ಈ ದೇವಸ್ಥಾನದ ಅರ್ಚಕರು ಈ ವಿಷ ಈ ದಿನದ ವಿಶೇಷವನ್ನು ನಮ್ಮೆಲ್ಲರೂ ಕೂಡ ಒದಗಿಸಿಕೊಡ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಈ ಒಂದು ಧನುರ್ಮಾಸದ ಸಂದರ್ಭದಲ್ಲಿ ಉತ್ತರಾಯಣ ಪುಣ್ಯಕಾಲ ಆರಂಭವಾಗುವಂಥ ಈ ಶುಭ ದಿನದಂದು ವಿಶೇಷ ಪೂಜೆ ಜರುಗ್ತಾ ಇದೆ. ಈ ಕುರಿತು ನಮ್ಮ ವೀಕ್ಷಕರಿಗೆ ಮಾಹಿತಿ ಒದಗಿಸಿಕೊಡಿ ಸರ್.
ಹಾಂ,
ಆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಧನುರ್ಮಾಸದಲ್ಲಿ ಅದು ಇವತ್ತು ವಿಶೇಷವಾಗಿ Vaikunta Ekadashi ಆಗಿರೋದ್ರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾ- ಭಾಗವಹಿಸಿದ್ದಾರೆ. ಹಾಗಾಗಿ ಅವರಿಗೆಲ್ಲರಿಗೂ ಕೂಡ, ಕುಟುಂಬರಿಗೂ ಕೂಡ ಸಕಲ ಕಷ್ಟವನ್ನು ನಿವಾರಣೆ ಮಾಡಿ ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಕರುಣಿಸಲಿ ಅಂತೇಳಿ ಆ, ನಮ್ಮ ಸಮಿತಿ ಪರವಾಗಿ ಅವರಿಗೆ ಆಶೀರ್ವದಿಸ್ತೇವೆ.
ಬೆಳಗಿನ ಜಾವ ಎಷ್ಟು ಗಂಟೆಯಿಂದ ಪೂಜೆ, ಯಾವ್ಯಾವ ಪೂಜೆ ಜರುಗಿದೆ ಈ ದೇವಸ್ಥಾನದಲ್ಲಿ?
ಬೆಳಗ್ಗೆ ನಾಲ್ಕು ಗಂಟೆಯಿಂದ ಧನುರ್ಮಾಸ ಪೂಜೆ ಅಂತೇಳಿ ಸಂಕಲ್ಪ, ಗಣಪತಿ ಪೂಜೆ, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಎಲ್ಲ ಅಭಿಷೇಕಗಳನ್ನು ನಡ್ತೇವೆ. ಅಷ್ಟೋತ್ತರ, ಅಲಂಕಾರ ಎಲ್ಲ ಸೇವೆ ಮುಗೀತದೆ. ಆ ನಂತರ ಕರೆಕ್ಟ್ ಐದುವರೆ ಅಷ್ಟೊತ್ತಿಗೆ ಮಹಾದ್ವಾರ ಓಪನ್ ಆಗೋದ್ರ ಮುಖಾಂತರ ಆ, ಹರಿ ಮತ್ತು ಹರೇಶ್ವರನ ಇಬ್ಬರು ದರ್ಶನ, ವೈಕುಂಠ ಮಾಡುವ ದರ್ಶನ ಮಾಡುವಂತಹ ಅವಕಾಶ ಕಲ್ಪಿಸಿಕೊಡ್ತಾರೆ.
ಈ ಮಹಾದ್ವಾರ ಪ್ರಾರಂಭ ಆಗ್ತದಲ್ಲ ದಕ್ಷಿಣದಿಂದ ಉತ್ತರ, ಅದರ ವೈಶಿಷ್ಟ್ಯತೆ ಏನು ಹೇಳಿ?
ವೈಶಿಷ್ಟ್ಯತೆ ಅಂದರೆ ದಕ್ಷಿಣ ದ್ವಾರದಿಂದ ದ ಬಂದು ಹರಿಹರೇಶ್ವರನ ದರ್ಶನ ಮಾಡಿದಾಗ ಅವ್ರಿಗೆ ಮುಕ್ತಿ ಅಂತ ಅಂತ ಮ, ವೈಕುಂಠ ಲೋಕ ಪ್ರಾಪ್ತಿ ಅಂತಲೂ ಹೇಳ್ತಾರೆ ಅಥವಾ ಮೋಕ್ಷ ಅನ್ನೋ ಸೆ- ಅಂತ ಹೇಳ್ತಾರೆ. ಆ, ಅವರಿಗೆ ಸರ್ವ ಸಿದ್ಧಿಗಳು ಕೂಡ ಲಭಿಸುತ್ತದೆ. ಎಲ್ಲ ರೀತಿಯ ಮನೋಕಾಮನೆಗಳು ಶೀಘ್ರ ನೆರವೇರ್ತದೆ ಅನ್ನೋದಕ್ಕೋಸ್ಕರ ದಕ್ಷಿಣ ದ್ವಾರ ಪ್ರವೇಶನ ಮಾಡಿ ಉತ್ತರಕ್ಕೆ ಆ, ನಿರ್ಗಮಿಸಬೇಕು ಅಂತ ಹೇಳ್ತಾರೆ.
ಧನುರ್ಮಾಸದ ಈ ಪವಿತ್ರ ದಿನದಂದು ದಕ್ಷಿಣ ದ್ವಾರ ಬಾಗಿಲಿಂದ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದ ಉತ್ತರಕ್ಕೆ ಬಂದರೆ ಉತ್ತರೋತ್ತರವಾದಂಥ ಅಭಿವೃದ್ಧಿ ಕಾರ್ಯಗಳು ನೆರವೇರ್ತವನ್ನುವಂಥದ್ದು ಅರ್ಚಕರು ನಮಗೆಲ್ಲ ನೀಡಿದ್ದಾರೆ. ಧನ್ಯವಾದಗಳು ಸ್ವಾಮಿಗಳೇ. ವೀಕ್ಷಕರೇ, ಹರಿಹರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಬಸವಣ್ಣ ಇಲ್ಲ, ಆದರೆ ಆ ದೇವಸ್ಥಾನದ ಎಡಭಾಗದಲ್ಲಿ ಒಂದು ವಿಶಿಷ್ಟವಾದಂಥ ಬಸವಣ್ಣ ಮೂರ್ತಿ ಇದೆ. ಇಲ್ಲಿ ಬಂದಂಥ ಸದ್ಭಕ್ತರು ಈ ಬಸವಣ್ಣ ಮೂರ್ತಿಯನ್ನು ಪ್ರದಕ್ಷಿಣೆ ಮಾಡಿ ಆ ಬಸವೇಶ್ವರನ ಕಿವಿಯಲ್ಲಿ ತಮ್ಮ ಹರಕೆಯನ್ನು ಅರ್ಪಿಸಿದಾಗ ಒಂದು ವರ್ಷದೊಳಗಡೆ ಆ ಹರಕೆ ಈಡೇರ್ತ ಅನ್ನುವಂಥ ನಂಬಿಕೆ ಕೂಡ ನಮ್ಮೆಲ್ಲ ಭಕ್ತರಲ್ಲಿದೆ. ಬೃಹದಾಕಾರವಾದಂಥ ಬಸವೇಶ್ವರನ ದರ್ಶನವನ್ನು ಸಾಲಾಗಿ ನಿಂತು ನಮ್ಮ ಸದ್ಭಕ್ತರೆಲ್ಲ ದರ್ಶನ ಮಾಡಿಕೊಳ್ತಿದ್ದಾರೆ. harihar ದೇವಸ್ಥಾನ ಅಂದ ತಕ್ಷಣ ನಮಗೆ ಮಧ್ಯ ಕರ್ನಾಟಕದ ಐತಿಹಾಸಿಕ ಸ್ಥಳ ಅಂಥೇಳಿ ಗೋಚರ ಆಗ್ತಾಯಿದೆ. ಹರಿಹರದೇಶ್ವರ ಹರಿಹರೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿರುವಂಥ ಒಂದು ಗರ್ಭಗುಡಿ ಇದೆ. ಭಾಳ ಹಳೆಯ ಕಾಲದ, ಅಂದರೆ ಶಿಲಾಯುಗ ಅಂತ ಏನು ಕರಿತೀವೋ ಹಾಗೆ ಪ್ರಾಚೀನ ಚಾಲುಕ್ಯ ವೈಕರ ವೈ ಹೊಯ್ಸಳರ ಕಾಲದಲ್ಲಿರುವಂಥ ಒಂದು ವಿಶಿಷ್ಟವಾದಂಥ ಮೂರ್ತಿ ಇದೆ. ಇದಕ್ಕೆ ಸಣ್ಣ ಹರಿಹರೇಶ್ವರ ಅಂತಾರೆ. ನಾವು ಯಾವುದೇ ಒಂದು ನೋಟ್ ಮಾಡ್ಬೇಕಾದ್ರೆ ಅಥವಾ ಒಂದು ಸ್ಕೆಚ್ ಅಂತ ತೆಗಿತೀವಲ್ಲ, ಹಾಗೆ ದೊಡ್ಡದಾದಂಥ ಬೃಹದಾಕಾರದ ಮೂರ್ತಿ ಮಾಡುವ ಮೊದಲು ಚಿಕ್ಕದಾದಂಥ ಮೂರ್ತಿಯನ್ನು ನಿರ್ಮಿಸಿದ್ರು ಅಮರ ಶಿಲ್ಪಿ ಜಕಣಾಚಾರ್ಯರ ಜಕಣಾಚಾರ್ಯರ ಆ ಶಿಲ್ಪಿಗಳು ಅನ್ನೋದನ್ನು ಬಹುಶಃ ಇಲ್ಲಿ ನೆರೆದಂಥ ಎಲ್ಲ ಸಾರ್ವಜನಿಕರು ಆ ಒಂದು ವಿಷಯವನ್ನು ಮಾಹಿತಿ ಕೊಡ್ತಾ ಇದ್ದಾರೆ. ಆ ಸಣ್ಣ ಹರಿಹರೇಶ್ವರನ ದರ್ಶನ ಮಾಡಿಕೊಂಡು ಈ ಉತ್ತರಾಯಣದ ಪುಣ್ಯಕಾಲದ ಆರಂಭದಲ್ಲಿ ನಾವು ನೀವೆಲ್ಲ ಪಾವನರಾಗೋಣ. ಧನುರ್ಮಾಸದ ಈ ಶುಭ ಸಂದರ್ಭದಲ್ಲಿ, ಅಂದರೆ ಇನ್ನು ಕೆಲವೇ ದಿನಗಳಲ್ಲಿ ಉತ್ತರಾಯಣ ಪುಣ್ಯಕಾಲ ಏನು ಆರಂಭ ಆಗ್ತಾ ಇದೆಯಲ್ಲೋ, ನಮ್ಮ ಭಾರತದ ಐತಿಹಾಸಿಕ ಸ್ಥಳಗಳಲ್ಲಿ ಅತ್ಯಂತ ಪವಿತ್ರವಾದಂಥ ಶುಭ ದಿನ ಕೂಡ. ಬೆಳಗಿನ ಜಾವ ಮೂರು ಗಂಟೆಯಿಂದ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಾಮಿಗೆ ಪಂಚಾಮೃತ ರುದ್ರಾಭಿಷೇಕ ಒಳಗೊಂಡಂತೆ ಶಾಸ್ತ್ರೋಕ್ತವಾದ ವಿಧಿವಿಧಾನಗಳ ಮೂಲಕ ಪೂಜೆ ಸಲ್ತಾ ಇದೆ.
ಹಾಗೆಯೇ ದೂರದಿಂದ ಸದ್ಭಕ್ತರು ಕೆಲವರು ಪಾದಯಾತ್ರೆಯಿಂದ ಬಂದರೆ, ಕೆಲವರು ಮಡಿ ಮಡಿಯಿಂದ ಬಂದು ಈ ದೇವ ದೇವರ ದರ್ಶನ ಮಾಡಿಕೊಳ್ಳುವಂಥದ್ದು ಕೂಡ ನಮಗೆ ಕಂಡು ಬರ್ತಾ ಇದೆ. ದಕ್ಷಿಣ ಬಾಗಿಲಿನಿಂದ ಉತ್ತರಕ್ಕೆ, ಅಂದರೆ ದಕ್ಷಿಣಕ್ಕೆ ಮುಖ ಮಾಡಿರುವಂಥ ವಿಷ್ಣು ಉತ್ತರಕ್ಕೆ ಮುಖ ಮಾಡಿ ಏಳುವಂಥ ಆ ಶುಭ ದಿನ, ಶುಭ ಸಮಯದ, ಶುಭ ಮುಹೂರ್ತದ ಸಂದರ್ಭದಲ್ಲಿ ಸರತಿ ಸಾಲಲ್ಲಿ ನಿಂತು ಸಾವಿರಾರು ಭಕ್ತರು ಆ ದರ್ಶನವನ್ನು ಪಡೆದು ಪಾವನರಾಗ್ತಿದ್ದಾರೆ. ಹಾಗೆಯೇ ಬಂದಂಥ ಸದ್ಭಕ್ತರಿಗೆ ಆ ಸೇವಾ ಸಮಿತಿಯವರು, ಭಕ್ತರು ಪ್ರಸಾದವನ್ನು, ಹಣ್ಣಿನ ಮತ್ತು ಲಾಡಿನ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಈಗ ಸೇವಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಈ ಒಂದು ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ತಾವು ಏನು ಸೇವೆ ಸಲ್ಲಿಸಿದ್ರು ಆ ಎಲ್ಲ ಮಾಹಿತಿಗಳನ್ನು ನಮ್ಮೊಂದಿಗೆ ನೀಡ್ತಿದ್ರೆ. ಬನ್ನಿ ಸರ್, ಕೇಳೋಣ. ಸರ್, ತಮ್ಮ ಹೆಸರು?
ಚಂದ್ರಪ್ಪ ಅಂಥೇಳಿ.
ಸರ್, ಇಲ್ಲಿ ನಡೀತಿರುವಂಥ Vaikunta Ekadashi ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಿ.
ನಮ್ಮ ಹರಿಹರದ ಈ ಹರಿಹರೇಶ್ವರ ಕ್ಷೇತ್ರದಲ್ಲಿ ನಮಗೆ ಇಷ್ಟೆಲ್ಲ ಜನರು ನ ಪೂಜೆಗೆ ಬೆಳಗ್ಗೆ ಮೂರು ಗಂಟೆಯಿಂದಲೇ ಬರ್ತಾರೆ ಪೂಜೆಗೆ. ಆ ಭಕ್ತಾದಿಗಳಿಗೆ ಪ್ರಸಾದ ಪ್ರತಿನಿತ್ಯ ಕೊಡುವಂಥ ಒಂದು ಕಾರ್ಯಕ್ರಮಗಳನ್ನು ಧನುರ್ಮಾಸ ಬಳಗ ಅಂಥೇಳಿ ನಮ್ಮಲ್ಲೇ ಎಲ್ಲರೂ ಮಾಡಿಕೊಂಡು ನಾವು ಆ ಒಂದು ಎಲ್ಲ ಜನರಿಗೂ ಪ್ರ ಬೆಳಗ್ಗೆ ಪ್ರಸಾದ ಲಕ್ಷ್ಮೀ ಗುಡಿಯಲ್ಲಿ, ಆಮೇಲೆ ಹರಿಹರೇಶ್ವರ ಗುಡಿಯಲ್ಲಿ, ಓಂಕಾರ ಮಠದಲ್ಲಿ ಎಲ್ಲರೂ ಕೊಟ್ಟು ಎಲ್ಲರೂ ಜನರಿಗೂ ಒಂದು ಸೇವೆ ಮಾಡ್ಬೇಕಂತೇಳಿ ನಾವೆಲ್ಲ ಬಳಗದವರು ಸೇರಿಕೊಂಡು ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ನಮ್ಮ ಊರಿನ ಎಲ್ಲ ಜನರ ಸಹಕಾರವಿದೆ. ಆಮೇಲೆ ಧನುರ್ಮಾಸ ಅಂತಂದರೆ ಈ ಧನುರ್ಮಾಸದಲ್ಲಿ ಆ ದೇವರ ಒಂದು ದರ್ಶನ ಮಾಡೋದೇ ಒಂದು ದೊಡ್ಡ ಪುಣ್ಯ ಕಾರ್ಯ. ಈ ಒಂದು ಉತ್ತರಾಯಣ ಇದರಲ್ಲಿ ಉತ್ತರಾದಿ ಬಾಗಿಲನ್ನು ತೆಗೆದು ಎಲ್ಲರೂ ಬರಬೇಕಾದ್ರೆ ಭಾಳ ಖುಷಿ ಪಡ್ತಾರೆ. ಇಲ್ಲಿ ಒಂದು ಆಡಳಿತ ಮಂಡಳಿ ಇನ್ನೂ ಚೆನ್ನಾಗಿ ನಮ್ಮ ಹರಿಹರ ಕ್ಷೇತ್ರದ ಒಂದು ದೇವಸ್ಥಾನಕ್ಕೆ ಲೈಟಿನ ಅರೇಂಜ್ಮೆಂಟ್ ಆಯಿತು, ಏನಾದರೂ ಒಂದು ಮಾಡ್ಬೇಕಂತೇಳಿ ನಾವು ಜಿಲ್ಲಾಡಳಿತಕ್ಕೂ ನಮಗೆಲ್ಲರಿಗೂ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀವಿ ಎಲ್ಲರ ಪರವಾಗಿ. ಇದನ್ನು ನಾವು ಅವ್ರು ಮಾಡಿಕೊಟ್ರೆ ಇನ್ನೂ ಚೆನ್ನಾಗಾಗುತ್ತೆ ಜನರಲ್ಲಿ. ಇಲ್ಲಿ ಎಲ್ಲರೂ ವಾಲಂಟಿಯರ್ಸಾಗಿ ಕ್ಯೂಲಲ್ಲಿ ನಿಂತ್ಕೊಂಡು ಪ್ರಸಾದ ತಗೊಳ್ತಾರೆ. ಅದು ಒಂದು ಭಾಳ. ಈ ದಿನ ಬಾಳೆಹಣ್ಣಿನ ಪ್ರಸಾದವನ್ನು ನಮ್ಮ ನಾಗರಾಜನವರು ಪಾಪ ಅವರೆಲ್ಲ ನಿಂತ್ಕೊಂಡು ನಿನ್ನೆ ರಾತ್ರಿಯೇ ತೊಗೊಂಬಂದು ಬಾಳೆಹಣ್ಣನ್ನು ಎಲ್ಲ ಬಿಡಿಸಿ ಕೊಟ್ಟು ಇವತ್ತು ಪೂಜೆ ಆದ ನಂತರ ಎಲ್ಲರಿಗೂ ಪ್ರಸಾದ ನಿಮ್ಮ ಕಣ್ಣೆದುರಿಗೆ ಎಲ್ಲರೂ ಕೊಡ್ತಾ ಇದ್ದಾರೆ. ಅವರಿಗೆ ಆ ಪರಮಾತ್ಮ ಎಲ್ಲದನ್ನು ಒಳ್ಳೇದು ಮಾಡಲಿ. ಸದ್ಭಕ್ತರು ಎಲ್ಲರೂ ಬಂದಿದ್ದಾರೆ, ಅವ್ರಿಗೆಲ್ಲದನ್ನು ಪರಮಾತ್ಮ ಒಳ್ಳೆಯ ಒಂದು ಶಕ್ತಿ, ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ ಅಂತ ಬೇಡ್ಕೊತ ನಕ್ಷತ್ರ ಟಿ ವಿ ನಿಮಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಎಷ್ಟು ವರ್ಷದಿಂದ ಈ ಸೇವೆ ತಾವು ಮಾಡ್ತಾ ಬಂದಿದ್ದೀರಿ?
ನಾವೀಗ ಒಂದು ಹದಿನೆಂಟು ವರ್ಷದಿಂದ ಮಾಡ್ತಾಯಿದ್ದೀನಿ ಗುರುಗಳೇ, ಹದಿನೆಂಟು ವರ್ಷದಿಂದ ಮಾಡ್ತಾಯಿದ್ದೀವಿ. ಅವಾಗೆಲ್ಲ ಸ್ವಲ್ಪ ಕಡಿಮೆ ಇತ್ತು, ಭಾಳ ಕಡಿಮೆ ಇತ್ತು ಜನ. ಈಗ ನಮ್ಮ ಬಳಗದವರೆಲ್ಲ ಸೇರಿಕೊಂಡು ಎಲ್ಲ ಒಂದು ಸೇರ್ಕೊಂಡು ಒಂದು ಗ್ರೂಪ್ ಒಂದು ಮಾಡಿಕೊಂಡು ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಹಂಗಾಗಿ ಜಾಸ್ತಿ ಜನರಿಗೆಲ್ಲ ಒಂದು ತಲುಪುತ್ತೆ. ನಾವು ನಾವು ಮಾಡೋಂಥ ಒಂದು ಕಾರ್ಯ ಜನರು ತಲುಪಿ ಸಾಕಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ. ಅವ್ರಿಗೆಲ್ಲರನ್ನೂ ಇದು ಮಾಡ್ತಾ ಇದ್ದೀವಿ ನಾವು. ಪೂಜೆಗೆ ಇದು ಮಾಡೋದಕ್ಕೆಲ್ಲ ಅವಕಾಶ ಮಾಡಿಕೊಡ್ತಾ ಇದ್ದೀವಿ ಗುರುಗಳೇ.
ಕೇಳಿದಲ್ಲ ವೀಕ್ಷಕರೇ, ಧನುರ್ಮಾಸ ಬಳಗ ಅಂದರೆ ಭಕ್ತರು ಒಂದು ಸಂಘವನ್ನು ಮಾಡಿಕೊಂಡು ಸೇವಾ ಸಮಿತಿಯನ್ನು ಮಾಡಿಕೊಂಡು ಇಲ್ಲಿ ಬರುವಂಥ ಅನೇಕ ಭಕ್ತರಿಗೆ ಏನೇನು ಸೇವೆ ಸಲ್ಲಿಸಬೇಕು ಅನ್ನೋದನ್ನು ನೆರವೇರಿಸ್ಕೊಂಡು ಬಂದಿದ್ದಾರೆ. ಜೊತೆಗೆ ಐತಿಹಾಸಿಕ ಸ್ಥಳ ಅಂದರೆ ಬಂದಂಥ ಪ್ರಯಾಣಿಕರಿಗೆ, ಪ್ರವಾಸಿಗರಿಗೆ ಭಾಳಷ್ಟು ವ್ಯವಸ್ಥೆಗಳಾಗಬೇಕಾಗಿದೆ. ಸುಮಾರು ವರ್ಷಗಳಿಂದ ಶಾಸನಗಳು ಮಳೆ ಮತ್ತು ಬಿಸಿಲಿಗೆ ಸವಿದು ಹೋಗ್ತಾ ಇದ್ದವು. ಪ್ರಾಚ್ಯಶಾಸ್ತ್ರ ಇಲಾಖೆಯವರು, ಪ್ರವಾಸೋದ್ಯಮ ಇಲಾಖೆಯವರು ಈಗಾಗಲೇ ಮೇಲ್ಛಾವಣಿ ಮಾಡಿದ್ದಾರೆ. ಆದರೂ ಕೂಡ ಈ ಬೇಸಿಗೆ ಆರಂಭ ಆಗುವಂಥ ಈ ದಿನಗಳಲ್ಲಿ ಪ್ರದಕ್ಷಿಣೆ ಮಾಡುವಂಥ ಸದ್ಭಕ್ತರಿಗೆ ಒಂದು ನೆಲ ಹಾಸಿಗೆಯನ್ನು ಹಾಕುವಂಥದ್ದು ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನೂ ಅನೇಕ ಸೌಲಭ್ಯಗಳನ್ನು ಸರ್ಕಾರ ಒದಗಿಸಿಕೊಟ್ರೆ ಈಗೇನು ತಿರುಪತಿಯಲ್ಲಿ ವೈಕುಂಠ ಏಕಾದಶಿಯ ಮಹೋನ್ನತ ಧಾರ್ಮಿಕ ಕಾರ್ಯಕ್ರಮ ಜರುಗ್ತದೋ, ಮಧ್ಯ ಕರ್ನಾಟಕದ ಹರಿಹರೇಶ್ವರ ದೇವಸ್ಥಾನದಲ್ಲಿ ಕೂಡ ಜರುಗಲಿ ಅನ್ನುವಂಥದ್ದು ಎಲ್ಲ ಸದ್ಭಕ್ತರ ಆಶಯ ಕೂಡ. ವೀಕ್ಷಕರೇ, ಧನುರ್ಮಾಸದ ಈ ಶುಭ ದಿನದಂದು ಉತ್ತರಾಯಣ ಪುಣ್ಯಕಾಲ ಆರಂಭವಾಗುವಂಥ ಈ ದಿನಗಳಲ್ಲಿ ಜಗತ್ತಿನಾದ್ಯಂತ ಅಂದರೆ ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯ ಪ್ರಕಾರ ದಕ್ಷಿಣ ಮತ್ತು ಉತ್ತರ ಭಾರತದೆಲ್ಲೆಡೆ ಐತಿಹಾಸಿಕ ಸ್ಥಳ ಇರುವಂಥ ಎಲ್ಲ ದೇವಸ್ಥಾನಗಳಿಗೂ ಕೂಡ ವಿಶೇಷವಾದಂಥ ಪೂಜೆ ಜರುಗ್ತಾ ಇದೆ. ಉತ್ತರ ದಕ್ಷಿಣ ಬಾಗಿಲಿನಿಂದ ಉತ್ತರ ಬಾಗಿಲಿಗೆ ಬರುವ ಮಾರ್ಗದಲ್ಲಿ ಸ್ವಾಮಿಯ ದರ್ಶನ ಮಾಡಿಕೊಂಡು ಉತ್ತರೋತ್ತರ ಅಭಿವೃದ್ಧಿಯಾಗುವಂಥ ಹಿನ್ನೆಲೆಯನ್ನು ನಮ್ಮ ಶ್ರೀನಿವಾಸ ಮೂರ್ತಿಯವರು ಅಂದರೆ ಅರ್ಚಕರು, ಪ್ರಧಾನ ಅರ್ಚಕರು ಎಲ್ಲ ಮಾಹಿತಿಗಳನ್ನು ಒದಗಿಸಿಕೊಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಈ ದಿನ ಬಹಳ ಉತ್ತಮ ದಿನ, ಧನುರ್ಮಾಸದ Vaikunta Ekadashi ದಿನ. ಇವತ್ತು ದೇವರ ದಕ್ಷಿಣ ದೇವರ ಭಾಗದಲ್ಲಿ ಎಡಭಾಗದಲ್ಲಿ ಬಂದು ಬಲಭಾಗ ಆ ಕಡೆ ಇರೋದು ಭಾಗ ಎಲ್ಲ ನರಕ. ದಕ್ಷಿಣ ಭಾಗದಿಂದ ಬಂದು ಉತ್ತರ ಭಾಗದಿಂದ ಹೊರಗಡೆ ಹೋದರೆ ನೀವು ಒಂದು ಜನ್ಮದಲ್ಲಿ ಮಾಡಿದ ಅನೇಕ ಪಾಪಗಳೆಲ್ಲ ಕಡಿಮೆಯಾಗಿ ಯಾವಾಗಲೂ ನರಕ ದರ್ಶನ ಇರೋದಿಲ್ಲ. ಜನ್ಮಾಂತರದಲ್ಲಿ ಹುಟ್ಟಿದ ನೀವು ಈ ಕ್ಷೇತ್ರದಲ್ಲಿ ಹುಟ್ಟಿದ ಜನಗಳು ಮುಂದಿನ ಬೇ ಸರ್ವ ಕ್ಷೇತ್ರದಲ್ಲಿ ಹುಟ್ಟಿ ಅವರಿಗೆ ಇನ್ನೂ ಉತ್ತರ ಉತ್ತರ ಅಭಿವೃದ್ಧಿಯನ್ನು ಪ್ರಾ ಮಾಡ್ತಾರೆ. ಧನುರ್ಮಾಸದಲ್ಲಿ ಮೂವತ್ತು ದಿನಗಳಲ್ಲಿ ಧನುರ್ಮಾಸ ಇಪ್ಪತ್ತೆಂಟು ದಿನ ಧನುರ್ಮಾಸ ನಡೆಯುತ್ತೆ. ದಿನ ದೇವರ ದರ್ಶನ ಮಾಡಿ ದಕ್ಷಿಣೆ ದಕ್ಷಿಣೆ ಹಾಕಿ ಮಂಗಳಾರತಿ ತೀರ್ಥ ತೊಗೊಂಡು ಹೋದವರಿಗೆ ಜನ್ಮಾಂತರದಲ್ಲಿ ಪಾಪಗಳೆಲ್ಲವೂ ಕ್ಷಯಿಸಲ್ಪಡುತ್ತೆ. ಒಂದು ತೀರ್ಥದಿಂದ ದೇಹ ಶುದ್ಧಿ ಆಗ್ತದೆ. ಇದರಿಂದ ಆರತಿಯಿಂದ ದೇಹದ ಭಾಗ ಎಲ್ಲ ಪೂರ್ತಿ ಸರಿ ಹೋಗಿ ಮನಸ್ಸು ಶಾಂತವಾಗ್ತದೆ. ನೀವು ದೇವರ ಸ್ಥಾನದಲ್ಲಿ ಬಂದು ಕುತ್ಕೊಂಡು ನೋಡಿದಾಗ ಆಗ ಆಗ ಸಮಾಧಾನ ಬೇರೆ ಎಲ್ಲೂ ಆಗಲ್ಲ. ನೀವು ದೇವಸ್ ದೇವಸ್ಥಾನದಲ್ಲಿ ಪೂಜೆ ಮಾಡಿದ ಮೇಲೆ ಒಂದು ಕಡೆ ಸುತ್ತರಿದು ದೇವ್ರ ಸುತ್ತ ಸುತ್ತರಿದು ಒಂದು ಕಡೆ ಕೂತು ಕಳಶ ನೋಡಿ ದೇವರ ಗೋಪುರ ನೋಡ್ಕೊಂಡು ಹೋಗಬೇಕು. ಅದು ಉತ್ತರ ಉತ್ತರ ಭಾಗ ಇರೋದು. ದೇವಸ್ಥಾನ ಬರ್ಬೇಕಾದ್ರೆ ದೇವಸ್ಥಾನದ ಬಲಭಾಗದಿಂದ ಬಂದು ಪೂರ್ತಿ ಒಂದು ರೌಂಡ್ ಹಾಕಿ ದೇವಸ್ಥಾನದ ಒಳಗೆ ಬರಬೇಕು. ದೇವರ ಮುಂದಿನ ಭಾಗದಲ್ಲಿ ಬರೋಂಗಿಲ್ಲ, ಉತ್ತರ ಭಾಗದಿಂದ ದಕ್ಷಿಣ ಭಾಗದಿಂದಲೇ ಬರಬೇಕು ಯಾವಾಗಲೂ. ದಕ್ಷಿಣ ಭಾಗದಿಂದ ಕೈ ಮುಗಿದು ದೇವ್ರಿಗೆ ಕೈ ಮುಗಿದು ನಮಸ್ಕಾರ ಮಾಡಿ ಉತ್ತರ ಭಾಗದಿಂದ ಹೋಗಬೇಕು. ಇದರಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ.
ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಮನಸ್ಸು ಎಷ್ಟು ಪಾವನ ಆಗುತ್ತೋ ದೇವಸ್ಥಾನ ಕೂಡ ಸ್ವಚ್ಛತೆ ಆಗಿರುವಂಥ ಆಗಿರಬೇಕಂಥದ್ದು ನಮ್ಮ ಕೇಂದ್ರ ಸರ್ಕಾರದ ಆದೇಶ ಕೂಡ. ಹರಿಹರೇಶ್ವರ ದೇವಸ್ಥಾನ ಮಧ್ಯ ಕರ್ನಾಟಕದ ಐತಿಹಾಸಿಕ ಸ್ಥಳ. ಈ ಉತ್ತರಾಯಣ ಪುಣ್ಯಕಾಲ ಆರಂಭವಾಗುವ ಮುನ್ನ ದಿನದಂದೇ, ಅಂದರೆ ಎರಡು ಮೂರು ದಿನದಂದೇ ಇಲ್ಲಿರುವಂಥ ಧನುರ್ಮಾಸದ ಬಳಗದವರು, ಸೇವಾರ್ಥಿಗಳು ದೇವಸ್ಥಾನ ಸ್ವಚ್ಛತೆ ಮಾಡಿರುವಂಥದ್ದು ಭಾಳ ಪ್ರಮುಖವಾಗಿ ಮೆಚ್ಚಬೇಕಾದಂಥ. ಅದಕ್ಕೆ ನಮ್ಮ ಊರು ನಮ್ಮ ಓಣಿ ಅಂಥೇಳಿ ತಾವು ಒಂದು ಹೆಸರನ್ನು ನಾಮಕರಣ ಮಾಡಿಕೊಂಡು ಸುಮಾರು ಹದಿನೈದಕ್ಕಿಂತ ಹೆಚ್ಚು ಜನ ಸದಸ್ಯರು ಸೇರಿಕೊಂಡು ಸ್ವಃ ಪ್ರಯತ್ನದಿಂದ ಸ್ವಾಮಿಯ ದೇವಸ್ಥಾನದ ಸುತ್ತಲಿರುವಂಥ ಕಸವನ್ನು ತೆಗೆದು ಸ್ವಚ್ಛ ಮಾಡಿ ಆ ಸೇವೆಗೆ ಕೃ ಕೃತಾರ್ಥರಾಗಿದ್ದಾರೆ. ಬಹುಶಃ ಎಲ್ಲ ದೇವಸ್ಥಾನಗಳು ಕೂಡ ಸ್ವಚ್ಛತೆ ಆದರೆ ಮನಸ್ಸು ಸ್ವಚ್ಛತೆ ಆಗುತ್ತೆ. ಬಂದಂಥ ಸದ್ಭಕ್ತರಿಗೆ ಅಲ್ಲಿ ದರ್ಶನ, ಆಶೀರ್ವಾದ, ಪ್ರಸಾದ ಸಿಗುತ್ತೆ. ಆಯುರ ಆರೋಗ್ಯ, ಐಶ್ವರ್ಯ, ಸಂ ಸಂಪತ್ತು ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು ಕೂಡ ಹಿರಿಯರ ಒಂದು ಅನುಭವ.
Nakshatra T V local news, ಇದು ನಿಮ್ಮದೇ ಧ್ವನಿ.